ನಮಸ್ಕಾರ ಸ್ನೇಹಿತರೆ, ನಾನು ಅಶೋಕು. ದೀಪಾವಳಿ ಹಬ್ಬ ಬಂದಿರೋ ಕಾರಣದಿಂದ ಜನಸಾಮಾನ್ಯದವರು ಇಡೀ ಶಾಪ ಕೇಂದ್ರ ಸರ್ಕಾರಕ್ಕೂ ಹಾಕ್ತಾಯಿದ್ದಾರೆ, ರಾಜ್ಯ ಸರ್ಕಾರಕ್ಕೂ ಹಾಕ್ತಾಯಿದ್ದಾರೆ. ಏಕೆಂದರೆ ಜನಸಾಮಾನ್ಯದವರು ಕೆಲವರು ಬಸ್ಸು ಟ್ರೈನ್ಗಳಿಗೆ ಮಾತ್ರ ಅವ್ರವ್ರ ಊರುಗಳಿಗೆ ಹೋಗ್ತಾರೆ ಹೊರ್ತು ಇನ್ನು ಅಲ್ಪ ಸ್ವಲ್ಪ ಜನ ಸ್ವಂತ ವೆಹಿಕಲ್ಗಳಿಗೆ ಹೋಗ್ತಾರೆ. ಈ ಜನಸಾಮಾನ್ಯದವ್ರು ಏನಾಗಿತ್ತು ಅಂದರೆ ಊರುಗಳಿಗೆ ಬರ್ಬೇಕಂದರೆ ಈ ವಂದೇ ಭಾರತ್ ಟ್ರೈನ್ಗಳಿಗೆ ಬರೋಕ್ಕೆ ಪ್ರಯತ್ನ ಪಡ್ತಾರೆ. ವಂದೇ ಭಾರತ್ ಟ್ರೈನ್ ಕೇವಲ ಏಳು ಎಂಟು ಬೋಗಿ ಇರೋ ಕಾರಣದಿಂದ ಒಂದು 500 ಜನಕ್ಕೆ ಟಿಕೆಟ್ ಕೊಡ್ತಾರೆ. ಆಮೇಲೆ ವಂದೇ ಭಾರತ್ ಟ್ರೈನ್ಗಳು ಜಾಸ್ತಿ ಇಲ್ಲ, ಇರೋವೆ ಒಂದು ಎರಡು ಮೂರು ಟ್ರೈನ್ಗಳಿದ್ದಾವೆ. ಇನ್ನು ಬೇರೆ ಬೇರೆ ಟ್ರೈನಾಗ ಬರೋಕ್ಕೆ ಜನಶತಾಬ್ದಿ ಅದ್ರಾಗೂ ಬರ್ತಾರೆ ಅಂದರೆ ಅದ್ರಾಗೂ ಸ್ವಲ್ಪ ಜನ ಬರ್ತಾರೆ. ಇನ್ನು ಬೇರೆ ಬೇರೆ ಟ್ರೈನ್ಗಳು ಬರೋಕ್ಕೆ ಏನಾಗಿತ್ತು ಅಂದರೆ ಅವು 15 ದಿವ್ಸ ಮುಂಚೆಯೇ ರಿಸರ್ವೇಷನ್ ಆಗಿರ್ತವೆ. ಅವೆಲ್ಲ ಲಾಂಗು ಟ್ರೈನ್ಗಳು. ಅದು ಬಿಡಿರಿ, ಅದು ಸೆಕೆಂಡ್ರಿ. ಈ ವಂದೇ ಭಾರತ್ ಟ್ರೈನ್ ಏನಾಗ್ಬಿಟ್ಟಿತ್ತು ಅಂದರೆ ಈಗ ಜನಸಾಮಾನ್ಯದರಿಗೆ ಎಟುಕ್ತಾ ಇಲ್ಲ ಸ್ನೇಹಿತರೆ. ಏಕೆಂದರೆ ಒಂದು 500 ಜನಕ್ಕೆ ಟಿಕೆಟ್ ಕೊಡ್ತಾರೆ, ಆಮೇಲೆ ಟಿಕೆಟ್ ಇಲ್ಲ ಅಂತಾರೆ. ಜೊತೆಗೆ ಒಂದು ಕುಟುಂಬದಲ್ಲಿ ನಾಲ್ಕು ಐದು ಜನ ಏನಾದರೂ ಊರಿಗೆ ಹೋಗಬೇಕು, ಊರಿಂದ ಮತ್ತೆ ವಾಪಸ್ ರಿಟನ್ನು ಅವರ ಕೆಲ್ಸಕ್ಕೆ ಹೋಗ್ಬೇಕು ಅಂದರೆ ವಂದೇ ಭಾರತ್ ಟ್ರೈನಾಗ ಏನಾಗುತ್ತೆ ಅಂದರೆ ಒಂದು ಐದು ಜನಕ್ಕೆ ಹೋಗಕ್ಕೆ ಒಂದು 5,000, ಬರೋಕೆ ಒಂದು 5,000, 10,000 ಅಲ್ಲೇ ಖರ್ಚಾಗುತ್ತೆ ಸ್ನೇಹಿತರೆ. ಆ ಕಾರಣದಿಂದ ಎಷ್ಟೋ ಜನಗಳಿಗೆ ಅದು ಅನುಕೂಲ ಆಗ್ತಾಯಿಲ್ಲ. ಆಮೇಲೆ ಯಾವ ಒಂದು ಎರಡು ಮೂರು ಸ್ಥಳಗಳಿಗೆ ಮಾತ್ರ ನಿಲ್ತೈತೆ ವಂದೇ ಭಾರತ್ ಟ್ರೈನು, ಇನ್ನು ಬೇರೆ ಬೇರೆ ಸ್ಥಳಗಳಿಗೆ ನಿಲ್ಲಲ್ಲ. ಹಂಗಾಗಿ ಜನಗಳು ಏನು ಮಾಡ್ತಾರೆ, ಇಡೀ ಶಾಪ ಟ್ರೈನ್ಗೂ ಹಾಕ್ತಾಯಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ಗೂ ಹಾಕ್ತಾಯಿದ್ದಾರೆ. ಏಕೆಂದರೆ ನಾವು ನಿಂತ್ಕೊಂಡು ಹೋಗೋಂಥ ಜನಗಳು ಇರ್ತಾರೆ. ಯಾಕೆಂದರೆ ಕೆಲವೊಂದು 50 ಕಿಲೋಮೀಟ್ರು, 100 ಕಿಲೋಮೀಟ್ರು, 200 ಕಿಲೋಮೀಟ್ರು ಈ ರೀತಿ ನಿಂತ್ಕೊಂಡು ಹೋಗೋಂಥ ಜನಗಳು ಇರ್ತಾರೆ. ಯಾಕೆಂದರೆ ಕೆಲಸ ಮಾಡಿ ರೂಢಿ ಇರುತ್ತದೆ, ಬೆಳಗಿನ ಸಂಜೆ ತನಕ ನಿಂತಿರ್ತಾರೆ. ಇನ್ನು ಟ್ರೈನಾಗ 2 ಅವರು 3 ಅವರು ನಿಲ್ಲೋದು ಕೆಲವ್ರಿಗೇನು ದೊಡ್ಡ ವಿಚಾರ ಏನಲ್ಲ. ಆ ಕಾರಣದಿಂದ ಕೆಲವ್ರು ನಿಂತ್ಕೊಂಡು ಹೋಗ್ತೀವಿ ಅಂದರೂ ಟ್ರೈನಾಗ ಜಾಗಿಲ್ಲ. ಆಮೇಲೆ ಟ್ರೈನ್ ರೇಟ್ ಜಾಸ್ತಿಯಾಗಿ ಕೆಲವ್ರು ಏನು ಮಾಡ್ತಾಯಿದ್ದಾರೆ, ಎಲ್ಲ ಟ್ರೈನ್ಗಳು ಬಿಡ್ತಾಯಿದ್ದಾರೆ. ಕೆಲವರು ಟ್ರೈನ್ಗಳು ಬಿಟ್ಟು ಎಲ್ಲ ಬಸ್ ಮುಖಾಂತರ ಬರೋಕ್ಕೆ ಪ್ರಯತ್ನ ಪಡ್ತಾಯಿದ್ದಾರೆ. ಈಗ ಗೊತ್ತೇ ಇದೆಯಲ್ಲ, ಬಸ್ಗಳು ಎಲ್ಲ ಪ್ಲೇಸಾಗೂ ನಿಲ್ಲುತ್ತದೆ. ಆಮೇಲೆ ಈಗೆಲ್ಲ ಫ್ರೀ. ಈಗ ಮನೆಗೊಂದು ನಾಲ್ಕು ಜನ ಹೋಗ್ತಾರಂದ್ರೆ ಒಂದು 4,000 ರೂಪಾಯಿ ದುಡ್ಡು ಉಳಿತೈತೆ, ಹೋಗೋದೊಂದು 4,000 ದುಡ್ಡು ಉಳಿತೈತೆ, ಬರೋದೊಂದು 4,000 ದುಡ್ಡು ಉಳಿತೈತೆ. ಆ ಕಾರಣದಿಂದ ಈಗ ಒಂದೊಂದು ಸಲ ಏನಾಗಿತ್ತು ಅಂದರೆ ಬಸ್ಗಳಲ್ಲೂ ಜಾಗ ಸಿಗ್ತಾಯಿಲ್ಲ ಅವರಿಗೆ. ಆ ಕಾರಣದಿಂದ ಜನಗಳು ಏನು ಮಾಡ್ತಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟಿಗೂ ಬೈತಿದ್ದಾರೆ, ರಾಜ್ಯ ಸರ್ಕಾರಕ್ಕೂ ಬೈತಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಟ್ರೈನಿಗೆ ಹೋಲ್ಸ್ಕೊಂಡ್ರೆ ಈ ರಾಜ್ಯ ಸರ್ಕಾರದ್ದು ಬಸ್ಗಳೇ ಬೆಸ್ಟ್ ಆಗ್ಬಿಟ್ಟಿದೆ. ಯಾಕೆಂದರೆ ಎಲ್ಲ ಕಡೆಗೂ ನಿಲ್ಲಿಸ್ತೈತೆ, ಎಲ್ಲ ಕಡೆಗೂ ಹೋಗೋಕ್ಕೆ ಜನಗಳಿಗೆ ಅನುಕೂಲ ಆಗುತ್ತದೆ. ಈ ಸೆಂಟ್ರಲ್ ಗೌರ್ಮೆಂಟಿನ ರೈಲ್ಗಳಿದಾವಲ್ಲ, ಯಾವ ಒಂದು ಎರಡು ಮೂರು ಪ್ಲೇಸಲ್ಲಿ ನಿಲ್ಲಿಸ್ತವೆ, ಎರಡು ಮೂರು ಪ್ಲೇಸಾಗಿರೋ ಜನಗಳಿಗೆ ಹತ್ತಕ್ಕೆ ಅಷ್ಟೇ ಅನುಕೂಲ, ಅಷ್ಟು ಬಿಟ್ಟರೆ ಇನ್ನೇನೂ ಅನುಕೂಲ ಇಲ್ಲ. ಆ ಕಾರಣದಿಂದ ಮತ್ತು ಇವು ಟ್ರೈನ್ಗಳು ಬಿಡ್ಬೋದಾಯಿತು. ಯಾಕೆಂದರೆ ವರ್ಷಕ್ಕೆ ಎರಡೋ ಮೂರೋ ವಂದೇ ಭಾರತ್ ಬಿಡೋ ಟ್ರೈನ್ ಬದಲಿಗೆ ಇಂಥ ಟೈಮ್ಗಳಿಗೆ ಒಂದು 20 30 ಎಕ್ಸ್ಟ್ರಾ ಟ್ರೈನ್ಗಳು ಬಿಡ್ಬೇಕು ಹಬ್ಬದ ದಿನ. ಹೆಂಗೆ ಬಸ್ಗಳ್ನ ಎಕ್ಸ್ಟ್ರಾ ಬಿಡ್ತಾರೆ ಹಬ್ಬದ ದಿನಗಳು ಇದ್ದಾಗ, ಅದೇ ರೀತಿ ವಂದೇ ಭಾರತ್ ಟ್ರೈನ್ಗಳು ಈಗ ಎರಡೋ ಮೂರೋ ಟ್ರೈನ್ ಬಿಡತ್ತವೆ, 20 30 ಟ್ರೈನ್ ಬಿಡ್ಬೋದಪ್ಪ, ಏನು ಸಮಸ್ಯೆ ಇಲ್ಲ. ಇವರೇ ಮಾಮೂಲಿ ಅವೇ ಎರಡು ಟ್ರೈನ್ಗಳು ಮೂರು ಟ್ರೈನ್ಗಳು ಓಡಾಡೋದು ಒಂದು ಇದು ಸಮಸ್ಯೆ ಆಗಿತ್ತು ನಮ್ಮ ದೇಶದಾಗೆ.